ಹೌದು, ಪ್ಲಾಸ್ಟಿಕ್ ದುಷ್ಪರಿಣಾಮದ ಕಾರಣ ಪ್ಲಾಸ್ಟಿಕ್ ನಿಷೇಧ ಮಾಡಿ ಸರ್ಕಾರವೇ ಆದೇಶ ನೀಡಿದೆ. ಆದರೆ ಅದು ಸಮರ್ಪಕವಾಗಿ ಅನುಷ್ಠಾನವಾಗಿದೆಯಾ ಎಂದರೆ ಇಲ್ಲ ಎನ್ನುತ್ತಿವೆ ವಾಸ್ತವ ಮೂಲಗಳು. ಯಾಕೆಂದರೆ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಈಗಲೂ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟ ತೆರೆಮರೆಯಲ್ಲಿ ನಡೆಯುತ್ತಿದೆ ಎಂಬುದಕ್ಕೆ ಇತ್ತೀಚೆಗೆ ನಗರಸಭೆ ಅಧಿಕಾರಿಗಳು ವಶಪಡಿಸಿಕೊಂಡಿರುವ ಅಪಾರ ಪ್ರಮಾಣದ ಪ್ಲಾಸ್ಟಿಕ್ ನಿದರ್ಶನವಾಗಿದೆ. ಹಾಗಾದರೆ ಅಧಿಕಾರಿಗಳ ಆದೇಶ, ಎಚ್ಚರಿಕೆಯ ನಡುವೆಯೂ ವ್ಯಾಪಾರಿಗಳು ಪ್ಲಾಸ್ಟಿಕ್ ಮಾರಾಟ ಮಾಡುತ್ತಿರೋದು ಕಾನೂನಿನ ಮೇಲೆ ಭಯ ಇಲ್ಲದ ಕಾರಣದಿಂದಲ್ಲ ಗೊತ್ತಿಲ್ಲ. ಕಳೆದ ಹಲವು ವರ್ಷಗಳ ಹಿಂದೆಯೇ ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ. ಆದರೂ ವ್ಯಾಪಾರಿಗಳು ಮಾತ್ರ ಯಾವುದೇ ಕಾನೂನಿನ ಭಯ ಇಲ್ಲದೆ ಪ್ಲಾಸ್ಟಿಕ್ ಮಾರಾಟ ಮಾಡುತ್ತಿದ್ದಾರೆ. ಈ ವಿಚಾರ ತಿಳಿದ ನಗರಸಭೆ ಪರಿಸರ ಅಭಿಯಂತರ ಉಮಾಶಂಕರ್ ಅವರು ಇತ್ತೀಚೆಗೆ ಮಹಾಕಾಳಿ ರಸ್ತೆಯ ಅಂಗಡಿಯೊಂದರ ಮೇಲೆ ದಾಳಿ ನಡೆಸಿದ್ದು, ಈ ವೇಳೆ ವಿವಿಧ ರೀತಿಯ 311 ಕೆಜಿ ಪ್ಲಾಸ್ಟಿಕ್ ವಶಕ್ಕೆ ಪಡೆದಿದ್ದಾರೆ. ಇದೇ ಅಂಗಡಿಯ ಮೇಲೆ ಕಳೆದ 2 ತಿಂಗಳ ಹಿಂದೆ ದಾಳಿ ಮಾಡಿದ್ದ ಅಧಿಕಾರಿಗಳಿಗೆ ಯಾವುದೇ ಪ್ಲಾಸ್ಟಿಕ್ ಸಿಕ್ಕಿರಲಿಲ್ಲವಂತೆ. ಆದರೆ ಇಂದು ಕ್ವಿಂಟಲ್ಗಟ್ಟಲೆ ಪ್ಲಾಸ್ಟಿಕ್ ಲಭ್ಯವಾಗಿದೆ. ಪ್ರಸ್ತುತ ಪ್ಲಾಸ್ಟಿಕ್ ಲಭ್ಯವಾಗಿರುವ ಅಂಗಡಿ ಮಾಲೀಕನ ವಿರುದ್ಧ ಪ್ರಕರಣ ದಾಖಲಿಸಿರುವ ನಗರಸಭೆ ಅಧಿಕಾರಿಗಳು ನಿಷೇಧಿತ ಪ್ಲಾಸ್ಟಿಕ್ ಮಾರಾಟ ಮಾಡುತ್ತಿರುವ ಕಾರಣಕ್ಕೆ ದಂಡವನ್ನು ವಿಧಿಸಿದ್ದಾರೆ. ಈಗಾಗಲೇ ನಗರಸಭೆ ಸೇರಿದಂತೆ ಹಲವು ಸ್ವಯಂ ಸೇವಾ ಸಂಸ್ಥೆಗಳು ಪ್ಲಾಸ್ಟಿಕ್ ದುಷ್ಪರಿಣಾಮಗಳ ವಿರುದ್ಧ ಜಾಗೃತಿ ಮೂಡಿಸುತ್ತಿದ್ದರೂ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟ ಅವ್ಯವಹಾರವಾಗಿ ನಡೆಯುತ್ತಿದೆ. ಇನ್ನಾದರೂ ಅಧಿಕಾರಿಗಳು ಈ ದಾಳಿಯನ್ನು ಕೇವಲ ಒಂದು ದಿನಕ್ಕೆ ಸೀಮಿತಗೊಳಿಸದೆ ನಿರಂತರವಾಗಿ ದಾಳಿ ನಡೆಸುವ ಮೂಲಕ ಪ್ಲಾಸ್ಟಿಕ್ ಬಳಕೆಗೆ ಶಾಶ್ವತ ತಡೆ ಹಾಕಬೇಕೆಂದು ಪರಿಸರ ಪ್ರೇಮಿಗಳು ಒತ್ತಾಯಿಸಿದರು.
ಈ ದಿನ ನಾವು ನಗರ ವ್ಯಾಪ್ತಿಯ ಅಂಗಡಿಗಳಿಗೆ ಭೇಟಿ ನೀಡಿ ಪ್ಲಾಸ್ಟಿಕ್ ಬಗ್ಗೆ ನಾವು ಇದು ಮಾಡಿದಾಗ ಇಲ್ಲಿ ಮಹಾಕಾಳಿ ದೇವಸ್ಥಾನದ ಪಕ್ಕ ಇರುವಂಥ ಈ ಪ್ಲಾಸ್ಟಿಕ್ ಮತ್ತು ಪೇಪರ್ ಅಂಗಡಿ, ಬೇಸಿಕಲಿ ಪೇಪರ್ ಅಂಗಡಿ, ಇಲ್ಲಿ ಬಂದು ಚೆಕ್ ಮಾಡಿದ್ವು. ಸುಮಾರು 311 ಕೆಜಿಯಷ್ಟು ನಿಷೇಧಿತ ಪ್ಲಾಸ್ಟಿಕ್. ಅದರಲ್ಲಿ ಕ್ಯಾರಿ ಬ್ಯಾಗ್ಸ್ ಇದೆ, ಪ್ಯಾಕಿಂಗ್ ಕವರ್ಸ್ ಇದೆ, ಬೌಲ್ಸ್ಗೆ ಪ್ಲಾಸ್ಟಿಕ್ ಬೌಲ್ಸ್ ಇದೆ, ಮತ್ತು ಅಲ್ಯೂಮಿನಿಯಂ ಫಾಯಿಲ್ಸ್ ಇದೆ. ಅಲ್ಯೂಮಿನಿಯಂ ಫಾಯಿಲ್ಸ್ ಥರ ಇರುವಂಥ ಪ್ಲಾಸ್ಟಿಕ್ ಫಾಯಿಲ್ಸ್ ಸುಮಾರು 311 ಕೆಜಿ ಈ ದಿನ ನಾವು ಸೀಸ್ ಮಾಡಿದ್ದೀವಿ. ಸಾಕಷ್ಟು ಅವೇರ್ನೆಸ್ ಕೊಟ್ಟಿದ್ರೂ ಸಹ ಇದು ಪದೇ ಪದೇ ಹಿಂಗೆ ಡಿಸ್ಟ್ರಿಬ್ಯೂಟ್ರ್ ಹತ್ರ ನಮ್ಗೆ ಸಿಗ್ತಾ ಇದೆ. ಇದು ಈ ಅಂಗಡಿಗೆ ಒಂದೂವರೆ ತಿಂಗಳ ಹಿಂದೆ ನಾವು ಬಂದು ಇಲ್ಲಿ ಚೆಕ್ ಮಾಡಿದಾಗ ಯಾವುದೇ ರೀತಿ ನಿಷೇಧಿತ ಪ್ಲಾಸ್ಟಿಕ್ ಇರಲಿಲ್ಲ. ಬಟ್ ಇವತ್ತು ಬಂದು ಚೆಕ್ ಮಾಡಿದಾಗ ಸುಮಾರು ಇವತ್ತು 311 ಕೆಜಿಯಷ್ಟು ನಿಷೇಧಿತ ಪ್ಲಾಸ್ಟಿಕ್ ಸಿಕ್ಕಿದೆ. ಸಾಕಷ್ಟು ಅವೇರ್ನೆಸ್ ಇದೆ, ಜನರಲ್ಲೂ ಸಹ ಅವೇರ್ನೆಸ್ ಇದೆ. ಬಟ್ ಸ್ಟಿಲ್ ಇವ್ರನ್ನ ಬಂದು ಕೇಳಿದ್ರೆ, ಇಲ್ಲ ನಾನು ಹೊಸದಾಗಿ ಅಂಗಡಿ ಓಪನ್ ಮಾಡಿರೋದು, ಗೊತ್ತಿರಲಿಲ್ಲ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಕಾನೂನು ಪ್ರಕಾರ ಇವ್ರ ಮೇಲೆ ಈ ಮೆಟೀರಿಯಲ್ಸ್ ಎಲ್ಲ ಸೀಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವ್ರ ಮೇಲೆ ಫೈನ್ ಹಾಕ್ತೀವಿ. ಹೌದು, ಈಗ ಆಲ್ಮೋಸ್ಟ್ 2.5 ವರ್ಷ ಆಯ್ತು ಈಗ ನಾವು ಇದನ್ನ ನಿಷೇಧಿತ ಪ್ಲಾಸ್ಟಿಕ್ನ ಸೀಸ್ ಮಾಡೋಕ್ಕೆ ಶುರು ಮಾಡಿ. ಹಾಗಿದ್ದು ಸಹ ಈ ಪ್ರಮಾಣದಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಾವಿನ್ನೂ ಇವ್ರಿಗೆ ಹೆಚ್ಚಿನ ಫೈನು ಹಾಕಬೇಕಾಗತ್ತೆ ಮತ್ತು ಮುಂದಿನ ಕಾನೂನು ಕ್ರಮ ತಗೋಬೇಕಾಗತ್ತೆ.
Towdanahalli Ramesh, CTV news, Chikkaballapur.